ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ ಯಾವುದೇ ಮೂಲೆಯಿಂದ ಕಾಲ್ ಮಾಡಿದ್ರು ಕೂಡ ತಂತಿ ಬೇಲಿ, ಕಲ್ಕಂಬ, ಫೆನ್ಸಿಂಗ್ ಹಾಕೊಡ್ತಾರೆ. ನೀವು ಹೇಳಿದ ಕ್ವಾಲಿಟಿ ಮತ್ತು ಕೇಳಿದ ಹೈಟ್ ನಲ್ಲಿ ಸೂಟೇಬಲ್ ರೇಟ್ ನಲ್ಲಿ ಹಾಕೊಡ್ತಾರೆ. ಮುಖ್ಯವಾಗಿ ಊಟ, ತಿಂಡಿ, ಓಡಾಟದ ಖರ್ಚೆಲ್ಲ ಇವ್ರದೇ ಆಗಿರುತ್ತೆ. ಜಮೀನಿನ ಓನರ್ ಓನ್ಲಿ ಮಾರ್ಕಿಂಗ್ ಮಾಡ್ಕೊಟ್ರೆ ಸಾಕು, ಬೇರೆ ಎಲ್ಲ ಕೆಲಸ ಇವರೇ ನೋಡ್ಕೋತಾರೆ. ವಿಶೇಷ ಏನಪ್ಪಾ ಅಂತಂದ್ರೆ ಕರ್ನಾಟಕದ ಯಾವುದೇ ಮೂಲೆಯವರಾದ್ರೂ ಕೂಡ ಕೇವಲ ಒಂದ್ ಸಾವಿರ ಇಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇವ್ರು ಒಂದ್ಸಲ ಸೈಟಿಗೆ ಬಂದ್ಮೇಲೆ ಎಲ್ಲ ಕೆಲಸ ಮುಗಿದ ಮೇಲೆನೆ ಆಚೆ ಬರೋದು, ಮಧ್ಯ ಮಧ್ಯದಲ್ಲಿ ಬಿಟ್ಟು ಹೋಗೋದು ಮಾಡೋದಿಲ್ಲ ಇವರು. ಸಾಮಾನ್ಯವಾಗಿ ಫೆನ್ಸಿಂಗ್ ಹಾಕೋರ್ ಜೊತೆ ಕಿರಿಕಿರಿ ಏನಪ್ಪಾ ಅಂತಂದ್ರೆ ಒಪ್ಕೊಳ್ಳಾಗ ಒಂದ್ ರೇಟ್ಗೆ ಒಪ್ಕೊಳ್ತಾರೆ, ಆಮೇಲೆ ನೆಲ ಗಟ್ಟಿ ಇದೆ, ಒಳಗಡೆ ಕಲ್ಲಿದೆ, ಆರಿನೇ ಇಳ್ತಾ ಇಲ್ಲ ಅಂತೇಳಿ ಕಿರಿಕಿರಿ ಮಾಡ್ತಾರೆ. ಆದ್ರೆ ಇವ್ರ ಜೊತೆ ಯಾವುದೇ ತರದ ಕಿರಿಕಿರಿ ಇರೋದಿಲ್ಲ. ಬೇಕು ಅಂದ್ರೆ ನಿಮ್ ಜಿಲ್ಲೆ ಅಥವಾ ನಿಮ್ ಜಿಲ್ಲೆಯ ಅಕ್ಕಪಕ್ಕದಲ್ಲಿ ಇವ್ರು ಕೆಲಸ ಮಾಡಿರೋ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ ಎಲ್ಲ ಕೊಡ್ತಾರೆ. ನೀವೇ ಖುದ್ದಾಗಿ ಹೋಗಿ ಕಲ್ಕಂಬ, ಮೆಸ್ಸು, ತಂತಿ ಬೇಲಿ ಯಾವ ತರ ಕ್ವಾಲಿಟಿ ಇದೆ ಅಂತ ನೋಡ್ಕೊಂಡ್ಬಂದು ಇವ್ರಿಗೆ ಕೆಲಸ ಕೊಡ್ಬೋದು. ವೀಕ್ಷಕರೇ, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನಿಮ್ ಜಿಲ್ಲೆ ಮತ್ತು ಜಮೀನಿನ ಮಾಹಿತಿ ಕೊಟ್ರೆ ಅಂದ್ರೆ ಅವರ ಕೆಲಸದ ಕೊಟೇಶನ್ ಎಲ್ಲ ಕಳಿಸ್ತಾರೆ. ಪ್ರೈಸು, ಕ್ವಾಲಿಟಿ ಎಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಇವರಿಗೆ ಕೆಲಸ ಕೊಡ್ಬೋದು.